ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿಯ ಚುನಾವಣೆ 6 ಮತಗಳ ಅಂತರದಿಂದ ಜಯಶೀಲರಾದ ಮಾಲೂರು ತಾಲೂಕಿನ ವಿನೋದ್ ಕುಮಾರ್. ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿಯ 12 ಸ್ಥಾನಗಳಿಗೆ ನಡೆದ ಚುನಾವಣೆ ಮುಗಿದು ಫಲಿತಾಂಶ ಘೋಷಣೆಯಾಗಿದ್ದು, ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಲೂರು ತಾಲೂಕಿನ ಕಾಂಗ್ರೆಸ್ ಅಭ್ಯರ್ಥಿ ಎಚ್.ವಿ. ವಿನೋದ್ ಕುಮಾರ್ 65 ಮತ ಪಡೆದು ತಮ್ಮ ಪ್ರತಿಸ್ಪರ್ಧಿ ಕೆ. ಶಿವಾನಂದ 59 ಮತ ಪಡೆದಿದ್ದು, ಅವರ ವಿರುದ್ಧ 6 ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು, ಬೆಂಬಲಿಗರು ಮತ್ತು ಅಭಿಮಾನಿಗಳು ಎಚ್.ವಿ. ವಿನೋದ್ ಕುಮಾರ್ರನ್ನು ಮೆರವಣಿಗೆ ಮಾಡಿ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ನ ಹಿರಿಯ ಮುಖಂಡ ಸತೀಶ್ ರಾಜಣ್ಣ, ಮಾಲೂರಿನ ಶಾಸಕ ನಂಜೇಗೌಡರ ಬೆಂಬಲದಿಂದ ವಿನೋದ್ ಕುಮಾರ್ ಅವರನ್ನು ವಿಜಯನಗೆ ಬೀರಿದ್ದಾರೆ. ಇವರ ಅಧಿಕಾರಕ್ಕೆ ಕಳಂಕ ಬರದಂತೆ ರೈತರ ಹಿತವನ್ನು ಕಾಪಾಡುತ್ತಾರೆ. ರೈತರಿಗೆ ಬೇಕಾದ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡುತ್ತಾರೆ. ಇವರನ್ನು ಬೆಂಬಲಿಸಿ ಮತ ನೀಡಿದವರೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಿದ್ದಾರೆ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ ಜೈ, ಬೋಲೋ ಸಿದ್ದರಾಮಯ್ಯನವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಕೆ.ವೈ. ನಂಜೇಗೌಡರಿಗೆ, ಅಟ್ಕಲ್ ರಮೇಶ್ ಕುಮಾರ್ ಸಾಹೇಬ್ರಿಗೆ, ಕೊತ್ತೂರು ಮಂಜಣ್ಣವ್ರಿಗೆ, ಎಂಎಲ್ಸಿ ಅನಿಲ್ ಕುಮಾರ್ ಅಣ್ಣವ್ರಿಗೆ, ಜೈ ಬೋಲೋ ವಿನೋದ್ ಗೌಡ್ರಿಗೆ. ಬಂಧುಗಳೇ, ಇವತ್ತೇನು ಬಹಳ ಸ್ಪರ್ಧಾತ್ಮಕವಾದಂತಹ ಒಂದು ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗಳು ನಡೆದಿತ್ತು. ನಮ್ಮ ಒಂದು ಮಾಲೂರು ತಾಲೂಕಿನಿಂದ ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಹಾಲು ಒಕ್ಕೂಟಗಳ ಎಂಪಿಸಿಎಸ್ ಒಂದು ನಿರ್ದೇಶಕ ಸ್ಥಾನಕ್ಕೆ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ನಮ್ಮ ಮಾಜಿ ಮಂಡಲ ಪ್ರಧಾನರಾಗಿದ್ದಂತಹ ವೆಂಕಟೇಶ್ ಗೌಡರ ಸುಪುತ್ರ, ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನಾಗಿ ನಮ್ಮ ನಂಜೇಗೌಡರು, ನಮ್ಮ ಶಾಸಕರಾದಂತಹ ನಂಜೇಗೌಡರು ಅವರಿಗೆ ಒಂದು ಅಧಿಕಾರವನ್ನು ಕೊಡಬೇಕು. ಈ ಒಂದು ಡಿಸಿಸಿ ಬ್ಯಾಂಕ್ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಯುವಕರು ಇದಕ್ಕೆ ಬರಬೇಕು ಅಂತ ಹೇಳಿ ಎಲ್ಲ ಜಿಲ್ಲಾದ್ಯಂತ ಶಾಸಕರುಗಳು ಕೂಡ, ವಿಶೇಷವಾಗಿ ಕೊತ್ತೂರು ಮಂಜಣ್ಣವರು, ಅನಿಲ್ ಕುಮಾರ್ ಅಣ್ಣವರು, ರಮೇಶ್ ಕುಮಾರ್ ಸಾಹೇಬರು ಎಲ್ಲ ಒಂದು ಕೈ ಜೋಡಿಸಿ ಒಂದು ಯುವಕನಿಗೆ ಒಂದು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ಅವರು ಸುಮಾರು 125 ಮತಗಳಲ್ಲಿ 65ಕ್ಕೂ ಹೆಚ್ಚಿನ ಮತಗಳನ್ನು ತಗೊಂಡು ತಮ್ಮ ಸಮೀಪದ ಸ್ಪರ್ಧೆಯಲ್ಲಿ ಏನಿದ್ರು 59 ಮತಗಳನ್ನು ತಗೊಂಡಿದ್ರು. 6 ಮತಗಳ ಅಂತರದಿಂದ ಅವರು ವಿಜಯಶಾಲಿ ಆಗಿದ್ದಾರೆ. ಇಡೀ ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ, ನಮ್ಮ ಮಾಲೂರು ತಾಲೂಕಿನ ಮುಖಂಡರ ಪರವಾಗಿ ನಾನು ವಿನೋದ್ ಗೌಡರಿಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರ ಒಂದು ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಸಹಕಾರಿ ಬ್ಯಾಂಕ್ ರೈತರಿಗೆ, ಬಡವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಒಂದು ಸಹಕಾರ ಸಂಘದಲ್ಲಿ ನೆರವನ್ನು ನೀಡೋದ್ರ ಮುಖಾಂತರ ಉತ್ತಮ ಆಡಳಿತವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಬಿಜೆಪಿ ಪಾರ್ಟಿಗೆ, ಬಿಜೆಪಿ ಪಾರ್ಟಿಗೆ.
ಸರ್, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಮರಳುಕುಂಟೆ ಕೃಷ್ಣಮೂರ್ತಿ ESS ಚುನಾವಣೆ ನಡೆದಿದೆ. ಇವತ್ತು ನಮ್ಮದು ತಾಲೂಕಲ್ಲಿ 17 ಸೀಟು ಮತದಾರರಿದ್ದಾರೆ. ಅದರಲ್ಲಿ ಎಂಟು ಯೋಗ ಆಗಿದೆ, ಇನ್ನೆರಡು ಪೆಂಡಿಂಗ್ ಇದೆ, ಬಾಕ್ಸ್ ಆಗಿದೆ. ಆ ಬಾಕ್ಸ್ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ, ನನ್ನ ನಾಯಕರು ಆಗಿರ್ತಕ್ಕಂಥ, ಅವ್ರ ತಂದೆಯವರಾದಂಥ ಕೇಶವ ರೆಡ್ಡಣ್ಣವರು, ಅವ್ರ ಶಿಷ್ಯ ಇರೋದು ಆ ಬಾಕ್ಸಾಗಿ. ಎರಡು ನಮ್ದಾಗಿರೋದ್ರಿಂದ 9-8 ಆಗುತ್ತೆ. ನಮಗೆ ಜಯ ಸಿಕ್ಕಿದೆ.
ಬಹುಮತ ನಿಮ್ದೇ ಆಗಿದೆ.
ಆ ಬಹುಮತ ನಮ್ಮದೇ ಆಗಿದೆ.
ಗೆದ್ದೋರ್ಗೆ ಏನ್ ಹೇಳ್ತೀರಾ?
ನನಗೆ ಸಹಕರಿಸಿರ್ತಕ್ಕಂಥ ನನ್ನ ನಾಯಕರಿಗೆ, ನನ್ನ ಆತ್ಮೀಯ ಸ್ನೇಹಿತರಿಗೆ, ಪರೋಕ್ಷವಾಗಿ ನನ್ನನ್ನು ಬೆಂಬಲಿಸಿರ್ತಕ್ಕಂಥ ಎಲ್ಲ ನಾಯಕರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯನವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಕಿಂಗ್ ಕೆವೈ ನಂಜೇಗೌಡರಿಗೆ, ಹೆಬ್ಬಾಲೆ ರಮೇಶ್ ಕುಮಾರ್ ಅವ್ರಿಗೆ, ಕೊತ್ತೂರು ಮಂಜಣ್ಣವ್ರಿಗೆ, ಅನಿಲ್ ಕುಮಾರ್ ಅವ್ರಿಗೆ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಜೈ ಬೋಲೋ ವಿನೋದ್ ಗೌಡ್ರಿಗೆ, ಯಂಗ್ ಟೈಗರ್ ಸುನೀಲ್ ಗೌಡ್ರಿಗೆ.
ಅಣ್ಣ, ಕೈ ಸ್ವಲ್ಪ.
ನೋಡ್ರಿ, ಸ್ವಲ್ಪ ಮಾತಾಡ್ಬಿಡಿ, ಸಹಕರಿಸಿದವ್ರಿಗೆ ಒಂದು ಧನ್ಯವಾದ ಹೇಳ್ಬಿಡಿ.
ಅಣ್ಣ, ಮೈಕ್ ಅವ್ರಿಗೆ.
124 ಮತಗಳಲ್ಲಿ ನನ್ಗೆ 65 ಮತಗಳು ಬಂದವೆ. ಇನ್ನು ನಮ್ಮ ಪ್ರತಿಸ್ಪರ್ಧಿಗೆ 59 ಮತ ಬಂದವೆ. ಈ ಒಂದು ಚುನಾವಣೆಯಲ್ಲಿ ಹೇಳ್ಬೇಕಂದ್ರೆ, ನಮ್ಮ ಎಲ್ಲಾ ನಾಯಕರ ಪರಿವರ್ತನೆಗಾಗಿ ದುಡ್ದಿದ್ದು, ಚೇಂಜಸ್ ಮಾಡಬೇಕು, ಹೊಸ ಇದು ತರಬೇಕು, ಆಡಳಿತ ತರಬೇಕು, ನಮ್ಮ ಎಲ್ಲ ಕೋಲಾರ ಜಿಲ್ಲಾ ಜನತೆಗೆ, ಹೆಣ್ಮಕ್ಳಿಗೆ ಎಲ್ಲ ಒಳ್ಳೇದಾಗ್ಬೇಕಂತ ಆ ಒಂದು ನಿಟ್ಟಿನಲ್ಲಿ ಹೋದಾಗ ನಮ್ಮ ಮಾನ್ಯ ಮಾಲೂರು ಶಾಸಕರಾದ ಕೆ.ವೈ. ನಂಜೇಗೌಡರಿಗೆ ಅವ್ರ ಪಾದಕ್ಕೆ ನಮಸ್ಕರಿಸ್ತಾ, ಅವರ ಇದರಲ್ಲಿ ಮಾರ್ಗದರ್ಶನದಲ್ಲಿ, ಅನಿಲ್ ಕುಮಾರ್ ಅಣ್ಣವರ ಆಶೀರ್ವಾದದಿಂದ, ಕೊತ್ತೂರು ಮಂಜಣ್ಣನವರ ಆಶೀರ್ವಾದದಿಂದ, ಇಲ್ಲಿಂದನೇ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಹಾಕಿ, ಅವರ ಒಂದು ಸಹಕಾರದಿಂದ ನಾನು ಈ ಒಂದು ನನ್ನ ಪ್ರತಿಸ್ಪರ್ಧಿ ಬಹಳ ಲೋಕಲ್ ಇವರಾಗಿರೋದ್ರಿಂದ ಅವರ ಮೇಲೆ ನನ್ನ ಸ್ಪರ್ಧೆ ಮಾಡಿ ಸಾಮಾನ್ಯ ಕಾರ್ಯಕರ್ತನು ಕೂಡ ಈ ಒಂದು ಕಾಂಗ್ರೆಸ್ ಪಾರ್ಟಿನಾಗ ಅವಕಾಶ ಐತೆ ಅಂತೇಳಿ ತೋರಿಸ್ಕೊಟ್ಟವ್ರೆ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಮೈಕ್.
ಎರಡು ಸ್ಲೋಗನ್ ಹಾಕ್ತೀನಿ ನಮ್ಮ ಪಾರ್ಟಿ.